ಬ್ರ್ಯಾಂಡ್ ಬೆಂಗಳೂರಿನಲ್ಲಿ ಡೇಂಜರ್ Footpath. ಬಿಬಿಎಂಪಿಯ ಕೇರ್ಲೆಸ್ ಕೈ ಬೀಸಿ ಕರೆಯುತ್ತಿದೆ Footpath. ಪಾದಾಚಾರಿಗಳೇ ಬಿ ಕೇರ್ಫುಲ್, ಬಾಯಿ ತೆರೆದು ಕರೀತಾ ಇದೆ ಅಪಾಯ, ಅಪಾಯಕ್ಕೆ ಆಹ್ವಾನ ನೀಡ್ತಾ ಇವೆ ಪಾದಾಚಾರಿ ಮಾರ್ಗ. ಯಾರೇನದ ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರು ಕಿಡಿ. ಬ್ರ್ಯಾಂಡ್ ಬೆಂಗಳೂರಿನಲ್ಲಿ ಡೇಂಜರಸ್ Footpath. ಬೆಂಗಳೂರು ನೋಡೋದಕ್ ಮಾತ್ರ hitech city, IT BT city, but BBMP careless ಹೆಂಗಿದೆ ಅಂದ್ರೆ, ಒಂದು ಕಡೆ ಜಲಮಂಡಳಿ ಅವ್ರದ್ದು ಕಿರಿಕಿರಿ, ಇನ್ನೊಂದು ಕಡೆ ಪಾದಾಚಾರಿಗಳು ಓಡಾಡ್ಬೇಕಾದ್ರೆ ಎಲ್ಲಿ ಜೀವ ಕಳ್ಕೊತೀವೋ ಅನ್ನೋ ಭಯ. ಯಾಕಂದ್ರೆ ಆ ತರ ಬಾಯಿ ತೆರೆದು ಕರೀತಾ ಇವೆ ಪಾದಾಚಾರಿಗಳನ್ನ ಕೈ ಬೀಸಿ. ಅಪಾಯದ ಕೂಪಗಳು. ಕ್ಯಾರೆ ಅಂತಿಲ್ಲ ಅಧಿಕಾರಿಗಳು, ಸಾರ್ವಜನಿಕರಂತೂ ಕಿಡಿ ಕಿಡಿ ಅಧಿಕಾರಿಗಳ ವಿರುದ್ಧ ನಿರ್ಲಕ್ಷ್ಯ ತೋರ್ತಾರೆ ಅಂದ್ರೆ ಈ ದೃಶ್ಯದಲ್ಲಿ ಗಮನಿಸಿ, ಪಾದಾಚಾರಿ ಆ ಮಾರ್ಗ ಹೆಂಗಿದೆ ಅಂತ. ಇದ್ನ್ಯಾರಾದ್ರೂ ಪಾದಾಚಾರಿ ಮಾರ್ಗ ಅಂತಾರ? ಕಸ ತೊಟ್ಟಿ ಆಗಿದೆ ಅದು. ಅಲ್ಲಿರೋ ಏನ್ ಕ್ಲೀನ್ ಮಾಡಲ್ಲ, ಸರಿ ಮಾಡಲ್ಲ. ಯಾರಾದ್ರೂ ನೋಡ್ದೆ ರಾತ್ರಿ ಹೊತ್ತಲ್ಲಿ ನಡ್ಕೊಂಡೋದ್ರೆ ಆ ಗುಂಡಿ ಒಳಗಡೆನೆ ಬಿದ್ದು ಹೋಗ್ತಾರೆ. ಎಷ್ಟೊಂದಾಗಿದೆ ಈ ತರದ್ದು ಅನಾಹುತಗಳು. ಆದ್ರೂ ಕೂಡ don't care, ಸತ್ರೆ ಸಾಯ್ಲಿ ನನಗೇನು ಅನ್ನೋ ಥರ ಬಿಬಿಎಂಪಿ ಅಧಿಕಾರಿಗಳ ನಿರ್ಲಕ್ಷ್ಯ ತುಂಬಾ ಕಡೆ, ಬೆಂಗಳೂರಿನ ತುಂಬಾ ಕಡೆ. ಈ ಗುಂಡಿನೇ ಸರಿ ಮಾಡಲ್ಲ, ಬ್ರ್ಯಾಂಡ್ ಮಾಡ್ತೀರಾ ನೀವು. ಪಾದಾಚಾರಿ ಮಾರ್ಗದಲ್ಲಿ ಸಾಲು ಸಾಲು ಗುಂಡಿಗಳದ್ದೇ ಹವ. ಮೇಕ್ರಿ ಸರ್ಕಲ್ ಟು ಅರಮನೆ ಮೈದಾನ ಮಾರ್ಗದಲ್ಲಿ ಗುಂಡಿಗಳದ್ದೇ ಸಾಮ್ರಾಜ್ಯವಾಗಿ ಹೋಗಿದೆ. ಸಾರ್ವಜನಿಕರ ಜೀವ ಮಾತ್ರ ಅಪಾಯದ ಸಂಕೋಲೆಯಲ್ಲಿ ಸಿಲುಕಿದೆ. ಅರಮನೆ ಮೈದಾನದ ಸುತ್ತಮುತ್ತಾನೇ ಹೀಗಾದ್ರೆ ಬೇರೆ ಕಡೆ ಹೇಗೆ? ನೈಟ್ ಟೈಮ್ ಪಾದಾಚಾರಿಗಳ ಓಡಾಟಕ್ಕೆ ಅಪಾಯ ಅನ್ನೋದು ಕಟ್ಟಿಟ್ಟ ಬುತ್ತಿ. ಬ್ರ್ಯಾಂಡ್ ಬೆಂಗಳೂರಿನಲ್ಲಿ ಡೇಂಜರಸ್ ಪಾದಾಚಾರಿಗಳು. ಇದು ಅರಮನೆ ಮೈದಾನ, ಇಲ್ಲಿಂದ ಇರುವಂಥದ್ದು. ಎಲ್ಲ ನೋಡಿದ್ರು ಪಾದಾಚಾರಿ ರಸ್ತೆಗಳಲ್ಲಿ ತೂತು ಬಿದ್ದಿರೋ ರಸ್ತೆಗಳೇ ಕಾಣಿಸುತ್ತೆ. ಈ ಬಗ್ಗೆ ಮತ್ತಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ಹರ್ಷಿತಾ, ಫೋನ್ ಸಂಪರ್ಕದಲ್ಲಿದ್ದಾರೆ. ಹರ್ಷಿತಾ, ಬೆಂಗಳೂರು ಅಂದ ತಕ್ಷಣ ನಮಗೆ ಮೊದಲೆಲ್ಲ hitech city, IT BT city, ಅದರ ಇಮ್ಯಾಜಿನೇಷನ್ನೇ ಚೇಂಜ್ ಇತ್ತು. ಬಟ್ ಈಗ ಅದರ ಇಮ್ಯಾಜಿನೇಷನ್ ಡ್ಯಾಮೇಜ್ ಆಗ್ತಾ ಇದೆ, ಅದರ ಇಮೇಜ್ ಡ್ಯಾಮೇಜ್ ಆಗ್ತಾ ಇದೆ. ಏನಾಗ್ತಾ ಇದೆ? ಪಾದಚಾರಿ ರಸ್ತೆಗಳು ಗುಂಡಿ ಬಿದ್ದಿದ್ರು ಪಾಲಿಕೆ ಅಧಿಕಾರಿಗಳು ಎಚ್ಚೆತ್ಕೊಳ್ಳಲ್ಲ ಅಂತಂದ್ರೆ ಇನ್ಯಾವಾಗ ಎಚ್ಚೆತ್ಕೊಳ್ತಾರೆ ಇವರು?
ಎಸ್ ಪವಿತ್ರ, ಈಗ ಬ್ರ್ಯಾಂಡ್ ಬೆಂಗಳೂರು ಅಂತ ಏನು ಹೊಸದಾಗಿ ಏನು ನಾಮಕರಣ ಮಾಡ್ಕೊಂಡಿದೆ ಬೆಂಗಳೂರು. ಆದ್ರೆ ಈ ಒಂದು ಬ್ರ್ಯಾಂಡ್ ಬೆಂಗಳೂರಲ್ಲಿ ಪಾದಚಾರಿ ಮಾರ್ಗದಲ್ಲೇ ದೊಡ್ಡ ದೊಡ್ಡ ಒಂದು ಹೋಲ್ಗಳಿದೆ. ಇದು ಬೇಕು ಅಂತಾನೆ ಆಗಿರುವಂತದ್ದಲ್ಲ, ಇದು ಅಂದ್ರೆ ಬಿಬಿಎಂಪಿ ಕೈಗೆತ್ತಿಕೊಂಡದ್ದು ಕಾಮಗಾರಿ ಅರ್ಧಂಬರ್ಧವಾಗಿ ಬಿಟ್ಟಿದೆ. ಒಂದೆರಡು ಹೋಲ್ಗಳನ್ನ ಮುಚ್ಚಿದ್ರೆ ಇನ್ನೆರಡು ಕೆಲವು ಹೋಲ್ಗಳನ್ನ ಹಾಗೆ ಬಿಟ್ಟಿದ್ದಾರೆ. ಪಾದಚಾರಿ ಮಾರ್ಗದಲ್ಲಿ ಕಂಪ್ಲೀಟ್ ಆಗಿ ಏನು ಫುಲ್ ಪಾದಚಾರಿ ಮಾರ್ಗನೇ ಕಾಣಿಸಲ್ಲ, ಅಲ್ಲಿ ಬರೀ ಹೋಲ್ಗಳೇ ಕಾಣಿಸುತ್ತೆ. ಅಷ್ಟು ದೊಡ್ಡ ಹೋಲ್ಗಳಿದೆ. ಆ ಮುಚ್ಚುವಂತ ಕೆಲ್ಸಕ್ಕೂ ಕೂಡ ಬಿಬಿಎಂಪಿ ಮುಂದಾಗಿಲ್ಲ. ಹೇಗೆ ಈ ಒಂದು ಬಿಬಿಎಂಪಿ ಬೇಕು ಅಂತಾನೆ ಕೇರ್ಲೆಸ್ ಮಾಡ್ತಾ ಇದೆಯಾ? ಬ್ರ್ಯಾಂಡ್ ಬೆಂಗಳೂರು ಅಂತ ಕೇವಲ ಹೆಸರಿಗೆ ಮಾತ್ರ ಆಗಿದೆ, ಆದ್ರೆ ಯಾವುದೇ ರೀತಿಯ ಕಾಮಗಾರಿ ಆಗ್ತಾ ಇಲ್ಲ. ಗುಂಡಿಗಳನ್ನ ಮುಚ್ತೀವಿ ಅಂತ ಹೇಳಿದ್ರು, ಅದು ಹೋಗ್ಲಿ ಪಾದಚಾರಿ ಮಾರ್ಗ ಆದ್ರೂ ಸರಿ ಇದೆಯಾ? ಅದು ಇಲ್ಲ. ಇನ್ನು ರಾತ್ರಿ ಹೊತ್ತಲ್ಲಿ ಏನಾದ್ರೂ ಈ ಒಂದು ಪಾದಚಾರಿ ಮಾರ್ಗದಲ್ಲಿ ಜನ ಓಡಾಡ್ತಾ ಇದ್ರೆ ಜನ ಅಲ್ಲಿ ಒಳಗಡೆ ಬೀಳುವಂತ ಚಾನ್ಸಸ್ ಕೂಡ ಇರುತ್ತೆ. ಈಗ ಸಾಕಷ್ಟು ಈ ತರ ನಿದರ್ಶನಗಳು ಕೂಡ ಆಗಿವೆ, ಅಂದ್ರೆ ಬಿದ್ದಿರುವಂತ ಘಟನೆಗಳು ಕೂಡ ಆಗಿವೆ. ಏನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ಇದು ಮೇನ್ ರೂಟ್, ಅಂದ್ರೆ ಮೇಕ್ರಿ ಸರ್ಕಲ್ ಅಂತಂದ್ರೆ ಸಾಕಷ್ಟು ವಾಹನ ಹೆಬ್ಬಾಳ ಹೋಗೋ ರೂಟ್ ಆಗಿರ್ಬೋದು, ಆಮೇಲೆ ಅರಮನೆ ಮೈದಾನ ಇರುವಂತ ಸಾಕಷ್ಟು ಜನ ಓಡಾಡ್ತಾರೆ, ಇವು ಅಧಿಕಾರಿಗಳು ಕೂಡ ಓಡಾಡ್ತಾರೆ, ರಾಜಕಾರಣಿಗಳು ಕೂಡ ಓಡಾಡ್ತಾರೆ, DCM DK Shivakumar ಅವರು ಓಡಾಡ್ತಾರೆ. ಆದ್ರೆ ಇವರ ಕಣ್ಣಿಗೆ ಈ ರೀತಿಯಾಗಿ ಕಾಣಿಸಿಲ್ವಾ ಯಾವುದೇ ರೀತಿಯಾಗಿ? ಅಷ್ಟು ದೊಡ್ಡ ಮ್ಯಾನ್ಹೋಲ್ಗಳಿದೆ ಅಂದ್ರೆ ಜನ ಬಿದ್ರೆ ಅಪಘಾತ ಆಗುತ್ತೆ, ಮಕ್ಕಳು ಓಡಾಡ್ತಿರ್ತಾರೆ, ಯಾರು ಕೂಡ ಪಾದಚಾರಿ ಮಾರ್ಗವನ್ನೇ ಬಳಸಿಲ್ಲ, ಯಾಕಂದ್ರೆ ರಸ್ತೆಯ ಮೇಲೆ ಓಡಾಡ್ತಾ ಇದ್ದಾರೆ. ಇದರಿಂದ ಜನರಿಗೆ ವಾಹನ ಓಡಾಟ ಮಾಡುವಂತ ವಾಹನ ಸವಾರರಿಗೂ ಕೂಡ ಕಷ್ಟ ಆಗುತ್ತೆ. ಇನ್ನು ಯಾವಾಗ ಬಿಬಿಎಂಪಿ ಎಚ್ಚೆತ್ಕೊಳ್ಳುತ್ತೋ ಅನ್ನೋದು ಈಗ ದೊಡ್ಡ ಪ್ರಶ್ನೆ ಆಗಿರುವಂತದ್ದು ಪವಿತ್ರ.
ಎಸ್ ಹರ್ಷಿತಾ, ನಾವು ಪದೇ ಪದೇ ಎಚ್ಚರಿಕೆಯನ್ನ ಕೊಡ್ತಾನೆ ಇರ್ತೀವಿ ಅಧಿಕಾರಿಗಳಿಗೆ. ತುಂಬಾ ಸಲ ಹೋಗಿ ಅವರನ್ನೇ ಈ ಬಗ್ಗೆ ಮಾತನಾಡಿದಾಗ್ಲೂ ಕೂಡ ಕೇರ್ಲೆಸ್ ಉತ್ತರನೇ ಕೊಟ್ಟಿರೋದು. ನೋಡಿ, ಮಳೆಗಾಲ ಅಂತ ಬಂದಾಗ ಅದು ರಿಪೇರಿ ಮಾಡೋದಿಕ್ಕೆ ಕಷ್ಟ ಆಗತ್ತೆ, ಅಥವಾ ನಾವು ಡಾಂಬರ್ ಹಾಕಿದ್ರು ಮತ್ತೇನೋ ತೇಪೆ ಹಚ್ಚಿದ್ರು ಕಿತ್ಕೊಂಡು ಹೋಗುತ್ತೆ ಅಂತಾರೆ. ಈಗ ಯಾವ ಮಳೆನೂ ಇಲ್ಲ, ಏನೂ ಇಲ್ಲ, ಈಗ್ಲೂ ಇವ್ರು ಸರಿ ಮಾಡಿಲ್ಲ ಅಂತಂದ್ರೆ ಇನ್ ಯಾವಾಗ ಅಂತ ಏನ್ ಹೇಳ್ತಾರೆ? ಮಾತನಾಡ್ಸಿದ್ರ ಏನಾದ್ರೂ ಸಾರ್ವಜನಿಕರನ್ನ ಅಲ್ಲಿದ್ದವ್ರನ್ನ ಅಂತ?
ಎಸ್ ಪವಿತ್ರ, ಅಂತಂದ್ರೆ ಏನು ಈ ಬಿಬಿಎಂಪಿ ಅಧಿಕಾರಿಗಳು ಹೆಂಗಂತಂದ್ರೆ ಗಡ್ಡಕ್ಕೆ ಬೆಂಕಿ ಹತ್ತದಾಗ ಮಾತ್ರ ಏನು ಆರ್ಸೋಗಿ ಬರ್ತಾರೆ, ಆತರ ಎಚ್ಚೆತ್ಕೊಳ್ಳೋದಂತ ಎಲ್ಲ ಏನೋ ಅಪಘಾತ ಆಗಿ ಯಾರಿಗೋ ಏನಾದ್ರೂ ಸಾವು ನೋವು ಆದ್ರೆ ಮಾತ್ರ ಎಚ್ಚೆತ್ಕೊಳ್ತಾರ ಅನ್ನುವಂಥದ್ದು ಕೂಡ ಈಗ ಕಾಣಿಸಿಗ್ತಾ ಇದ್ರು. ಯಾಕಂತಂದ್ರೆ ಇದು ಮೇನ್ ರೋಡ್ ಆಗಿರೋದ್ರಿಂದ ಅರಮನೆ ಮೈದಾನ ಅಂತಂದ್ರೆ ಸಾಕಷ್ಟು ಜನ ಪ್ರವಾಸಿಗರು ಬರ್ತಾರೆ, ಜನ ಓಡಾಡ್ತಿರ್ತಾರೆ. ಈ ಒಂದು ಮುಖ್ಯವಾಗಿರುವಂತ ರಸ್ತೆಯಲ್ಲಿ ಈ ರೀತಿಯಾಗಿದೆ, ಯಾರು ಕೂಡ ಮುಚ್ಚಕ್ಕೆ ಪ್ರಯತ್ನ ಕೂಡ ಮಾಡಿಲ್ಲ. ಇನ್ನೊಂದು ಏನಂತಂದ್ರೆ ಮಳೆಗಾಲ ಬಂತೆ ಅದು ಒಂದು ರೀಸನ್ ಗಳನ್ನ ಹೇಳ್ತಾರೆ, ಮಳೆಗಾಲ ಬಂದಾಗ ಗುಂಡಿನ ಮುಚ್ಚಕ್ಕಾಗಲ್ಲ ಹಂಗೆ ಹೀಗೆ ಅಂತ. ಕೇವಲ ಒಂದು ಬಾಯ್ ರೀಸನ್ ಗಳನ್ನ ಮಾತ್ರ ಹೇಳ್ತಾರೆ, ಆದ್ರೆ ಯಾವುದೇ ರೀತಿಯ ಕೆಲಸಕ್ಕೆ ಮುಂದಾಗಲ್ಲ. ಈ ಒಂದು ಪಾದಚಾರಿ ಮಾರ್ಗಗಳಲ್ಲಿ ಇದು ಮಾತ್ರ ಅಲ್ಲ, ಸಾಕಷ್ಟು ಕಡೆಗಳಲ್ಲೂ ಕೂಡ ಪಾದಚಾರಿ ಮಾರ್ಗಗಳು ಇದೇ ರೀತಿಯಾಗಿ ಕಿತ್ತು ಹೋಗಿವೆ. ನಡೆಯೋಕೆ ಯೋಗ್ಯವಲ್ಲದಂತಹ ಪಾದಚಾರಿ ಮಾರ್ಗಗಳು ಕೂಡ ಇದೆ. ಇದು ಒಂದು ಉದಾಹರಣೆ ಅಂತಾನೆ ಹೇಳ್ಬೋದು.
ಹರ್ಷಿತಾ, ಬ್ರ್ಯಾಂಡ್ ಬೆಂಗಳೂರು ಮಾಡೋದಕ್ಕೆ ಹೋಗ್ತಾರಲ್ಲ ಅವ್ರ ಹರ್ಷಿತಾ, ಬ್ರ್ಯಾಂಡ್ ಬೆಂಗಳೂರು ಮಾಡ್ಲಿಕ್ಕೆ ಹೋಗ್ತಾರಲ್ಲ, ಅವರಿಗೆ ಈ ರಸ್ತೆ ಗುಂಡಿಗಳೇನು ಕಾಣಿಸಲ್ವಾ?
ಮುಖ್ಯವಾಗಿ ಅರಮನೆ ಮೈದಾನದ ಎದುರುಗಡೆ ಈ ರೀತಿಯಾಗಿರುವಂತಂದ್ರೆ
ಮೊದ್ಲು ಇದನ್ ಸರಿ ಮಾಡ, ಅದಾದ್ಮೇಲೆ ತಾನೇ ಬ್ರ್ಯಾಂಡ್ ಅಂತ ಕೊಡ್ಬೇಕು.
ಎಸ್ ಪವಿತಾ, ಈಗ ಅಂದ್ರೆ ಏನು ಬ್ರ್ಯಾಂಡ್ ಅನ್ನೋದೇ ಈಗ ಕೇವಲ ಹೆಸರಿಗೆ ಆಗ್ಬಿಟ್ಟಿದೆ. ಬ್ರ್ಯಾಂಡ್ ಅನ್ನೋದು ಎಲ್ಲೂ ಉಳಿದಿಲ್ಲ. ಯಾಕಂತಂದ್ರೆ ಚಿಕ್ಕ ಚಿಕ್ಕ ರಸ್ತೆಗಳಲ್ಲಿ ಈ ರೀತಿ ಅಂದ್ರೆ ಮುಖ್ಯವಾಗಿರುವಂತ ರಸ್ತೆನೇ ಸರಿ ಇಲ್ಲ. ಚಿಕ್ಕ ಚಿಕ್ಕ ರಸ್ತೆಗಳಲ್ಲಿ ಯಾವ ರೀತಿ ಆಗಿರ್ಬೋದು, ಜನರ ಪರದಾಟ ಹೆಂಗಿರ್ಬೋದು, ಅವರು ಕೂಡ ದಿನನಿತ್ಯ ಓಡಾಡ್ತಾರೆ, ಆದ್ರೆ ಅವ್ರ ಕಣ್ಣಿಗೆ ಕಾಣಿಸ್ತಿಲ್ವಾ? ಅವ್ರಿಗೆ ಏನಾದ್ರೂ ಸಮಸ್ಯೆ ಉಂಟಾ ಅಂದ್ರೆ ದೊಡ್ಡ ನೋವು ಸಾವು ನೋವು ಆದಾಗ ಮಾತ್ರ ಇವ್ರು ಬಂದು ಪರಿಹಾರ ಕೊಡೋದು ಆ ರೀತಿ ಮಾಡ್ತಾರೆ. ಬ್ರ್ಯಾಂಡ್ ಬೆಂಗಳೂರು ಅನ್ನೋದು ಕೇವಲ ಹೆಸರಿಗೆ ಆಗಿದೆ ಹೊರತು ಯಾವುದೇ ರೀತಿಯ ಅಭಿವೃದ್ಧಿ ಅಂತೂ 1% ಕೂಡ ಆಗಿಲ್ಲ ಪವಿತ್ರ.
Thank you Harshita ಮಾಹಿತಿಗಾಗಿ. ಎಸ್, ಡೇಂಜರಸ್ Footpath ಸಾರ್ವಜನಿಕರನ್ನ ಕೈ ಬೀಸಿ ಕರೀತಾ ಇದೆ. ಈ ಗುಂಡಿ ಮುಕ್ತ ಆಗೋದು ಯಾವಾಗ ಅಂತ ಸಾರ್ವಜನಿಕರು ಕೂಡ ಹಿಡೀ ಶಾಪ ಹಾಕ್ತಾ ಇದ್ದಾರೆ. ಹೆಸರಿಗೆ ಮಾತ್ರ ಬ್ರ್ಯಾಂಡ್ ಅಲ್ಲ, ಬ್ರ್ಯಾಂಡ್ಗೆ ತಕ್ಕಂತೆ ಬೆಂಗಳೂರು ಆಗಬೇಕು ಅನ್ನೋದು ಸಾರ್ವಜನಿಕರ ಒಂದು ಮನವಿ.